Guys, good morning, welcome back to my YouTube channel. ಎಂಚ ಮಾತೆಲ್ಲ ಹುಷಾರುಲ್ಲಾರ್ ಪಂದೆನ್ನೊಂದುಲ್ಲ. ಸೊ ಇನಿತ ವ್ಲಾಗ್ ಎಂಚಿನ ಪಂಡ ಒಂಜಿ Morning routine ಯನ್ನ ಇಂಚಿಪ್ಪುಂಡು. ಮಸ್ತ್ ಜನಕ್ಕೆ ಏನೊಂದಿಪ್ಪರು ಇನ್ನು ಡೈಲಿ ವ್ಲಾಗ್ಲೇ ನಿಕ್ಲಿಗೆ ಇಷ್ಟ ಆಪುಂಡ್ಗೆ. ಸೊ ಡೈಲಿ ರೋಟೀನ್ ಮಲ್ಪುಲೆ, ಅಂಚನೆ ಡೇ ಲೈಫ್ ಇನ್ ಮಲ್ಪುಲೆ ಪೂರ ಪಣೊಂದಿಪ್ಪುವರು. ಐಕಾದಿನಿ ಕಾಂಡೆ ನಿಲ್ಲಕ್ಕದು ನಿಕ್ಲೆಗೋಸ್ಕರ ವ್ಲಾಗ್ ಮಲ್ಪೊಡು ಪಂದು ಯಾನ್ ರೆಡಿ ಆತೆ. ಸೊ ಏನ ಪೂರ ಮಲ್ಪುವೆ ಕಾಂಡೆ ಲಕ್ಕದ್ ಆಯ್ನಾತ್ ಕ್ಲಿಪ್ಪಿಂಗ್ಸ್ ನಿಗ್ಲೊಟ್ಟಿಗೆ ಶೇರ್ ಮಲ್ಪುವೆ. ಆಯ್ ಅವಂದಿನ ಮಾತ್ರ ನೆಕ್ಸ್ಟ್ ಡೇ ಪಂಡಲ ನಿಕ್ಲಿಗ್ ಒರಿ ದಿನ ಪೂರ ಬೇಲೆನು ನೆಕ್ಸ್ಟ್ ವ್ಲಾಗ್ ಡೇ ಪಂಡಲ ಶೇರ್ ಮಲ್ಪೆ. ಇನಿತ ವ್ಲಾಗ್ಡ್ ಯಾನ್ ಡೈಲಿ ಈನ ಮಲ್ಪೆ ಲಕ್ಕದ್ ಕಾಂಡೆ ಲಕ್ಕದ್ ಬೊಕ್ಕ ಒಂಜಿ ಟೆನ್ ತರ್ಟಿ ಇಲೆವೆನ್ ತರ್ಟಿ ಇಜ್ಜಿಂಡ ಟ್ವೆಲ್ ತರ್ಟಿ ಮುಟ ಕವರ್ ಮಲ್ಪರ ಮಲ್ಪುವೆ. ಪೂರ ಮಲ್ಪು ಇಂಥ ದಿನಿಟ್ ಪೂರೆಲ್ಲ ನಿಕಲ್ನೊಟ್ಟಿಗೆ ಯಾನ್ ಶೇರ್ ಮಲ್ಪುವೆ. ಆಯ್ನಾತ್ ಎನ್ನ ಎನ್ನ ಹಸ್ಬೆಂಡ್ಲ ಈ ವ್ಲಾಗ್ಡ್ ಕಂಡ್ರೆ ಇಷ್ಟ ಮಲ್ಪುವೆ. ಇನಿತ ವ್ಲಾಗನ್ನು ಸ್ಟಾರ್ಟ್ ಮಲ್ಪುಗನ ಜಾಸ್ತಿ ಲೇಟ್ ಮಲ್ಪುನು, ಬೇಗ ಬೇಗ ಸ್ಟಾರ್ಟ್ ಮಲ್ಪುಗ. Let's get.
ಎಲ್ಲರ ಜೊತೆ ಇರು, ಎಲ್ಲರಂತೆ ನಗುತ್ತಾ ಇರು. ಅಷ್ಟು ಬಿಟ್ಟರೆ ಎಲ್ಲರೂ ನಮ್ಮವರೆಂದು ಹೆಮ್ಮೆ ಪಡಬೇಡ. ನಟನೆಯಿಂದ ಕೂಡಿದ ಮನುಷ್ಯನ ಪ್ರೇಮ ವಿಷಯಕ್ಕಿಂತ ಅಪಾಯಕಾರಿ ಎಂದು ಮರೆಯಬೇಡ. Good morning, welcome. ಎನ್ನ ಇನಿ ಟ್ಯೂಸ್ಡೇ ಅತ್ತು ವೆಡ್ನೆಸ್ಡೇ ವ್ಲಾಗ್ನ ಇನಿ ಸ್ಟಾರ್ಟ್ ಮಂತೊಂದುಲ್ಲೆ. ಲಕ್ಕಿ ಕೂಡಲೇ ದೇವೆರ್ನ ಮೋನೆ ತೂಪೆ, ಅಂಚನೆ ಎನ್ನ ಪಜೆ ಪೂರ ಮಡ್ತ್ ಪಾಡುವೆ. ಪಿದಯಿ ಪೋಕಂದ್ ಎನ್ನಿಯೆ, ಐಡ್ ದುಂಬೆ ಮಸ್ತ್ ಚಳಿ ಇತ್ತುಂಡು. ಸೊ ಅಂಚಾದ್ ಫಸ್ಟ್ ಶೆಟರ್ ಪಾಡ್ದು ನೆಕ್ಸ್ಟ್ ಪಿದಯಿ ಪೋಕ ಪಂದ್ ಶೆಟರ್ ಪಾಡೊಂಡೆ. ಅವಾಯ್ಡ್ ಬೊಕ ಯಾನ್ ಬ್ರಷ್ ಮಲ್ಪರ ಬರ್ಪೆ ಡೈಲಿ. ದಾಯೆ ಪಂಡ ನಮ್ಮ ಒವ್ವೇ ಗ್ಯಾಸ್ ಆವಡ್ ಅಥವಾ ಒವ್ವೇ ನುಪ್ಪು ಸಾರು ಅಥವಾ ಕಾಂಡದ ತಿಂಡಿ ಸ್ಟಾರ್ಟ್ ಮಲ್ಪೊಡುಂದಾಂಡ ನಮ ದುಂಬಾತ ಮೋನೆ ಪೂರ ದೆಕ್ಕೊಂದು ಫ್ರೆಶ್ ಆದ್ ನೆಕ್ಸ್ಟ್ ಗ್ಯಾಸ್ನ ಆವಡ್ ಅಥವಾ ದಿಕ್ಕೆಲನ ಆವಡ್ ಏಪಲ ಮುಟ್ಟೊಡು. ಅಪಗ ಮಾತ್ರ ನಮ ಮಲ್ತಿನ ಕೈಪು ಅಂಚನೆ ತಿಂಡಿ ಪೂರ ಎಡ್ಡೆ ಆಪುಂಡು. ನೆಕ್ಸ್ಟ್ ನೆಟೆ ಸೋನುನಕುಲು ಕಾಂಡೆ ಕಾಂಡೆ ಗೊಬ್ಬೊಂದಿತ್ತೆರ್, ಏತ್ ಲೆತ್ತುಂಡಲ ಬರೊಂದಿಜ್ಜೆರ್ ಕಟ್ರ್ ಪಾಡ್ರೆಗ್. ನೆಕ್ಸ್ಟ್ ಯಾನ್ ಮೋನೆ ಪೂರ ಒಚ್ಚುದು ಮಸ್ತ್ ಮೋನೆಡ್ ತುಟಿ ಪೂರ ಮಸ್ತ್ ಒಡೆದುಂಡು. ಅಂಚಾದ್ ಎನ್ನ ವ್ಯಾಸ್ಲಿನ್ ಮಾತ ಖಾಲಿ ಆತ್ಂಡ್, ಅಂಚನೆ ಪಾಂಡ್ಸ್ ಮಾಯ್ಶ್ಚರೈಸರ್ಲ ಖಾಲಿ ಆತ್ಂಡ್. ಅಂಚ ತಾರೆದೆಣ್ಣೆ ಪೂಜೊಂದಿತ್ತೆ. ನೆಕ್ಸ್ಟ್ ಮೂಲು ಲಕ್ಕಿ ಕೂಡ್ಲೆ ನೀರು ಪರ್ಪೆ, ಒಂಜಿ ರಡ್ಡ್ ಚೊಂಬುದಾತ್ ನೀರು ಪರ್ಪೆ. ಬಟ್ ಇನಿ ಆವೊಂದಿಜ್ಜಿ, ಈತ್ ಕಿನ್ಯದೈಟ್ ಯಾನ್ ಇನಿ ಪರೊಂದುಲ್ಲೆ. ನಿಕ್ಲೆಗ್ ಏತ್ ಸಾಧ್ಯನ ಆತ್ ಕಾಂಡೆ ಲಕ್ಕುದು ನೀರು ಪರ್ಲೆ, ಜೀವೊಗು ಎಡ್ಡೆ ಆಪುಂಡು. ಅವಾಯ್ಡ್ ಬೊಕ ನೆಕ್ಸ್ಟ್ ಯಾನ್ ತಿಂಡಿಗ್ ರೆಡಿ ಮಲ್ಪೊಡತ, ಅಂಚಾದ್ ಐಡ್ ದುಂಬು ಯಾನ್ ಕೋಡೆ ರಾಗಿ ನೆನೆತ್ ಪಾಡ್ದಿತ್ತೆ ರಾತ್ರೆ. ಮೆರೆಗ್ ತಂಪು ಮಲ್ಪೊಡತ, ಆಯ್ನಾತ್ ಜಾಸ್ತಿ ತಂಪು ಮಲ್ಪೊಡು. ಐಕಾದ್ ಕಾಂಡೆ ಲಕ್ಕಿ ಕೂಡ್ಲೆ ಅವೆನ್ ಕಡೆಯೊಂದುಲ್ಲೆ, ಅರೆಗ್ ಲಕ್ಕಿ ಕೂಡ್ಲೆ ಕೊರೊಡತ ಅಂಚಾದ್. ನೆಕ್ಸ್ಟ್ ಮೂಲು ನೆಟೆ ಮಿಕ್ಸಿಡ್ ಪೂರ ಕಡೆದು ಅರೆಗ್ ಆರ್ ಲಕ್ಕೊಡ್ದು ದುಂಬು ಪೂರ ರೆಡಿ ಮಲ್ಪೊಡು ಪಂದ್ ಮಿಕ್ಸಿಡ್ ಕಡೆಯೊಂದುಲ್ಲೆ. ಆರ್ ನನ್ಲ ಲಕ್ಕುದಿಜ್ಜೆರ್ ಅಂಡ್ ಪಂಡ ಯಾನ್ ಬೇಗ ಲಕ್ಕುವೆ ಅತ, ಆಂಡ ಅರೆನ್ ಪೂರ ಲಕ್ಕಾರ ಪೋಪುಜಿ ಏಪಲ ಜೆಪ್ಪಡ್ ಆಯಿನಾತ್ ಪಂದ್. ಮೊರಣಿ ಪೂರ ಜೆತ್ತಿನೇ ಇಜ್ಜಿ ಆರ್, ಎಂಕಲ ನಿದ್ರೆ ಇಜ್ಜಿ, ರಾತ್ರಿ ಪೂರ ನಿದ್ರೆ ಇಜ್ಜಿ. ಅರೆಗ್ ನಿದ್ರೆ ಬರಂದ್ ಬೊಕ್ಕ ಎಂಕ್ಲ ನಿದ್ರೆ ಬರ್ಪುಜಿ. ಸೊ ಆಯ್ ಬೊಕ್ಕ ಯಾನ್ ನೆಟೆ ಗ್ಯಾಸ್ ಪೂರ ಕ್ಲೀನ್ ಮಲ್ಪರ ಬತ್ತೆ. ರಾತ್ರೆ ಜೆಪ್ಪುನಗ ಗ್ಯಾಸ್ ಪೂರ ಕ್ಲೀನ್ ಮಲ್ತೆ ಜೆಪ್ಪುವೆ, ಬಟ್ ಕಾಂಡೆ ಲಕ್ಕುದು ಕೂಡ ಗ್ಯಾಸ್ ಆನ್ ಮಲ್ಪೊಡು ದುಂಬು ಗ್ಯಾಸ್ ಪೂರ ಕೈ ಮುಗಿದು ನೆಕ್ಸ್ಟ್ ನೆಟೆ ಚಾ ಮಲ್ತೊಂದುಲ್ಲೆ ಅಕ್ಲೆಗ್. ಎಂಕುಲು ಚಾ ಪರ್ಪುಜ, ಯಾನ್ಲ ಮೇರ್ಲ ಕಷಾಯ ಮಲ್ತ್ ಪರ್ಪುನ. ನೆಕ್ಸ್ಟ್ ಯಾನ್ ನೆಟೆ ಪುಳಿಯೋಗರೆ ಮಲ್ಪುಗ ಪಂದ್ ಎನ್ನಿಯೆ. ಅಂಚಾದ್ ಕರಿಬೇವು ಕನ್ರೆಗ್ ಪೋವೊಂದುಲ್ಲೆ. ಕರಿಬೇವುನ್ ಮಾತ ದೆತ್ತೊಂದು ಎಂಕಲ್ನ ಇಲ್ಲದ ಒಂಚೂರು ಬ್ಯಾಕ್ಡೆ ಉಂಡು. ಸೊ ಪೋದು ಬರ್ನಗ ರೂಬಿಲ ಬರೊಂದುಲ್ಲೊಲು, ಈನ ಉಂಡು ಈನ ಮಲ್ತೊಂದುಲ್ಲೆ ಪಂದ್ ತೂವರೆ. ನೆಕ್ಸ್ಟ್ ನೆಟೆ ಯಾನ್ ಪುಳಿಯೋಗರೆಗ್ ಪೂರ ರೆಡಿ ಮಲ್ತೊಂದುಲ್ಲೆ. ನೆಕ್ಸ್ಟ್ ನೆಟೆ ದಿಕ್ಕೆಲ್ಡ್ ಯಾನ್ ವೈಟ್ ರೈಸ್ ದೀದಿತ್ತೆ ಪುಳಿಯೋಗರೆಗ್, ದುಂಬೆ ವೈಟ್ ರೈಸ್ ಮಲ್ತ್ ದೀಲೆ. ನೆಕ್ಸ್ಟ್ ಬತ್ತುದು ಮೂಲು ಬಾಣ್ಲೆಗ್ ಎಣ್ಣೆ ಅಂಚನೆ ನಿಕುಲೆಗ್ ಏನ ಬೋಡು ಅವು ಐಟಮ್ ಪೂರ ಪಾಡೊಲಿ ಒಗ್ಗರಣೆಗ್. ಯಾನ್ ನೆಟೆ ಕರಿಬೇವು ಅಂಚನೆ ಚೂರು ಉರ್ದು ಅಂಚನೆ ಮೂಂಗ್ ದಾಲ್, ಜಾಸ್ತಿ ಉರ್ದು ಪೂರ ಪಾಡ್ರಿಜ್ಜಿ ನಮಕ್ ರಡ್ಡ್ ಜನಕ್ಲ, ಅಂಚನೆ ಚೂರು ರುಚಿಗ್ ತಕ್ಕದ್ ಪಾಡೊಂದುಲ್ಲೆ. ನೆಕ್ಸ್ಟ್ ನೀರುಳ್ಳಿ ಟೊಮೆಟೊ, ಏರ್ಲಾ ಪುಳಿಯೋಗರೆಗ್ ನೀರುಳ್ಳಿ ಅಂಚನೆ ಟೊಮೆಟೊ ಪಾಡುಜೆರ್, ಬಟ್ ಯಾನ್ ಪಾಡುವೆ, ಎಂಕ್ ಮಸ್ತ್ ಟೇಸ್ಟ್ ಆಪುಂಡು, ಎಂಕ್ ಇಷ್ಟ ಆಪುಂಡು, ಐಕ್ ಯಾನ್ ಪಾಡುವೆ. ನೆಕ್ಸ್ಟ್ ಯಾನ್ ನೆಟೆ ಶೇಂಗಾ ಬೀಜನ್ ದುಂಬೆ ಫ್ರೈ ಮಲ್ಪೊಡಿತ್ತನ್, ಬಟ್ ಮದತ್ ಬುಡಿಯೆ. ಅಂಚಾದ್ ನೆಕ್ಸ್ಟ್ ಅವೆನ್ ಪೂರ ನೀರುಳ್ಳಿ ಪೂರ ಸೈಡ್ಗ್ ಪಾಡ್ದು ಅವೆನ್ ಶೇಂಗಾ ಬೀಜನ್ ಪೂರ ಹುರಿದು ನೆಕ್ಸ್ಟ್ ಪ್ಲೇಟ್ಗ್ ದೆತ್ತ್ ದೀವೊಂದುಲ್ಲೆ. ನೆಕ್ಸ್ಟ್ ಲಾಸ್ಟ್ಗ್ ಪಾಡ್ರೆ ಆಪುಂಡು. ಇಜಿಂಡ ದುಂಬೆ ನಮ ಐತೊಟ್ಟುಗೆ ಮಿಕ್ಸ್ ಮಲ್ತ್ಂಡ ಶೇಂಗಾ ಬೀಜ ಅವು ಪೂರ ಕರ್ಂಚುದು ಪೂರ ಹಾಳಾಪುಂಡು. ದುಂಬು ವೀಡಿಯೋ ಪೂರ ಪಂತೆ ನಿಕ್ಲೆಗ್ ಆಲ್ರೆಡಿ. ನೆಕ್ಸ್ಟ್ ಪುಳಿಯೋಗರೆ ಪೊಡಿ ಎಮ್ ಟಿ ಆರ್ದ ನೆಟ್ ಯೂಸ್ ಮಲ್ತೊಂದುಲ್ಲೆ. ನೆಟ್ ಯೂಸ್ ಮಲ್ತುದು ಅವೆನ್ ಒಟ್ಟುಗು ಮಿಕ್ಸ್ ಮಲ್ಪೊಡು. ಜಾಸ್ತಿ ಅವು ಪೊಡಿ ಕರ್ಂಚರಲ ಬಲ್ಲಿ, ಇಂಚಿರ್ದ್ ಜಾಸ್ತಿ ಬೇಯಂದೆಲ ಇಪ್ಪರ ಬಲ್ಲಿ, ಮೀಡಿಯಮ್ ಆದಿಪ್ಪೊಡು. ಅವು ಪೊಡಿತ ಟೇಸ್ಟ್ಲ ನಿಕ್ಲೆಗ್ ಗೊತ್ತಾವೊಡು, ಕರ್ಂಚು ಪೋಂಡ ಟೇಸ್ಟ್ ಗೊತ್ತಾಪುಜಿ. ಅಂಚಾದ್ ಮೆಲ್ಲ ದೀದ್ ಎಣ್ಣೆಡ್ ಒಂಚೂರು ಫ್ರೈ ಮಲ್ತ್ ನೆಕ್ಸ್ಟ್ ಐಕ್ ನುಪ್ಪು ರೆಡಿ ಮಲ್ತ್ ದೀದಿಪ್ಪರತ ಅವೆನ್ ಮಿಕ್ಸ್ ಮಲ್ಪೊಡು. ಸೊ ಫೈನಲ್ ಲುಕ್ ಇಂಚ ಬರ್ಪುಂಡು. ಲಾಸ್ಟ್ಗ್ ಒಂತೆ ಉಪ್ಪು ಪಾಡ್ದು ಕೊತ್ತಂಬರಿ ಸೊಪ್ಪು ಪಾಡ್ದು ಐಕ್ ಗಾರ್ನಿಷ್ ಮಲ್ಪುಲೆ.
ಚಲೋ ಚಲೋ, ಎಡ್ಮ ಗಂಟೆ ಉಂಡು, ಎಡ್ಮ ಕಾಲ ಒಂಬತ್ತುಂಡು. Good morning Ruby, good morning. ಚಪ್ಪಲಿನಿ ಕಲ್ಪ ದೀತನ ನಿಗಲೆ ತಂಚಿಂಚಿ ಮಲ್ದೀಪುನ್ ಚಪ್ಪಲ್ ಪುರ. ಹಾಂ, ಏನೊಂದು ಜಗಾಲಿ ಪನ್ಪೇರ ನಿಕ್ ಈನ ಪನ್ಪೇರು ಈ ನಮೂನೆ ಮಲ್ದೀತರ ತನಿಕುಲು. ಹಾಂ, ಏ ಪಾಡುಜಿ ಬಿಸ್ಕಿಟ್ ಈನ ಸೋನು ಜಗಲಿ ಮಾತ ಪ್ಲಾಸ್ಟಿಕ್ ಅವುಲು ಅವ್ಲು ಪೂರ ದೆತ್ತು ಪಾಡ್ನು ಇಂಚಿನ ಅಗ್ಗಿರು ಪೂರ ಪಾಡ್ನು. ಹಾಂ, ಅಲ್ಲ ಸಾಕ್ಸ್ ಇನಿ ಕಲ್ಪಾಡ್ದೆ.
ಒಂಜಿ ಜೋಡಿ ಚಪ್ಪಲ್ ಮೂಲು, ಬೊಕ್ಕೊಂಜಿ ಜೋಡಿ ಚಪ್ಪಲ್ ಅವ್ಲು. ಎಂಚಿನ ನಿಕ್ಲೆಗ್?
ಸೊ ಎನ್ನ ಹಸ್ಬೆಂಡ್ ಬೇಲೆ ಪೋವೊಂದಿಜ್ಜೆರತ, ಅಂಚಾದ್ ಹಸ್ಬೆಂಡ್ನ ಬೇಲೆದ ಬದಲು ಎನ್ನ ಮೈದುನ ಅವ್ವೇ ಬೇಲೆಗ್ ಪೋವೊಂದುಲ್ಲೆರ್ ಅರ್ನ ಬದಲಾದ್. ಸೊ ಕಾಂಡೆ ಲಕ್ಕುದು ಅರೆಗ್ ತಿಂಡಿ ಪೂರ ಬಳಸುದು ಚಾ ಮಾತ ದೆತ್ತುದು ಕೊರಿಯೆ. ಐಡ್ ಬೊಕ ನೆಕ್ಸ್ಟ್ ಒವು ಮಾತ ಪಾತ್ರೆ ದೆಕ್ಕರುಂಡು ಅವೆನ್ ಪೂರ ನೆಟ್ಟ್ ಪಾಡ್ದ್ ಬುಡ್ಪೆ ಬುಟ್ಟಿಡ್. ನೆಕ್ಸ್ಟ್ ಎಂಕ್ ದೆಕ್ಕರೆ ಈಸಿ ಆಪುಂಡು. ಅಂಚನೆ ಅರ್ತುದು ಒಚ್ಚರಲ ದಾಲ ಎಂಕ್ ಮೆಸಿ ಮೆಸಿ ಅಂದ್ ಅನ್ಸುಜಿ. ಐಟ್ ಐಡ್ದ್ ಬೊಕ ನೆಕ್ಸ್ಟ್ ಕಬಾಟ್, ಇಂದೇ ಕಬಾಟ್ ಏತ್ ಕ್ಲೀನ್ ಮಲ್ತುಂಡಲ ಆತೆ ಡೈಲಿ ಡೈಲಿ ಕ್ಲೀನ್ ಮಲ್ಪೆ, ಬಟ್ ಆತೆ ಅಂಚನೆ ಆದಿಪ್ಪುಂಡು. ಇಲ್ಲಡ್ ಅಂಚನೆ ಪೂರ ದೆತ್ತ್ ದೆತ್ತುದು ದೀವೊಂದಿಪ್ಪುವೆರ್ ಏತ್ ಕ್ಲೀನ್ ಮಲ್ತುಂಡಲ. ಸೊ ನೆಕ್ಸ್ಟ್ ಯಾನ್ ನೆಟೆ ಪೂರ ಆಲ್ಮೋಸ್ಟ್ ಆಯಿನಾತ್ ಕ್ಲೀನ್ ಮಲ್ತುದು ಎನ್ನ ಕೈಡ್ದಾತ್ ಮಲ್ತ್ ದೀಯೆ. ನೆಕ್ಸ್ಟ್ ಆಯೆ ಜೆತ್ತಿನ ಪಜೆ ಪೂರ ಇತ್ತುಂಡು ಎನ್ನ ಮೈದುನ. ಸೊ ಅಂಚಾದ್ ಅಲ್ಪನೆ ಸರಿ ಮಲ್ತುದು ನೆಕ್ಸ್ಟ್ ಸೋಫಾ ಪೂರ ಸೆಟ್ ಮಲ್ತೊಂದಿತ್ತೆ. ನೆಕ್ಸ್ಟ್ ಯಾನ್ ಕಾಂಡೆ ಲಕ್ಕುದು ಒಂಜಿ ಎಡ್ಮ ಗಂಟೆಗ್ ಬಿಗ್ ಬಾಸ್ ತೂವರೆ ಸ್ಟಾರ್ಟ್ ಮಲ್ಪೆ. ಎಡ್ಮ ಗಂಟೆಡ್ದ್ ಒಂಜಿ ಒಂಬರೆ ಮುಟ ಬೇಲೆ ಆವೊಂದಿಪ್ಪುಂಡು, ಐತೊಟ್ಟುಗು ಬಿಗ್ ಬಾಸ್ ತೂವೊಂದಿಪ್ಪೆ. ಮನಸಾನಗ ತೂಪೆ, ಮನಸ್ಸಿಜ್ಜಿಂಡ ಅವ್ಲ ತೂಪುಜಿ. ಬೊಕ್ಕ ದಾದ ಪಂಡ ಯಾನ್ ನೈಟ್ ಬಿಗ್ ಬಾಸ್ ಮಾತ ತೂಪುಜಿ. ಒಂಬರೆ ಪತ್ತ್ ಗಂಟೆ ಪತ್ತೊಂಜಿ ಗಂಟೆ ಮುಟ ಬಿಗ್ ಬಾಸ್ ಪೂರ ತೂಪುನ ಅಭ್ಯಾಸ ಇಜ್ಜಿ. ಎಂಕ್ ಮೇರ್ಲ ನೆರ್ಪೆರ್, ಬೊಕ ಎಂಕ್ ನಿದ್ರೆಲ ಬರ್ಪುಂಡು ಕಾಂಡೆ ಬೇಗ ಲಕ್ಕುವೆತ ಅಂಚಾದ್. ದಾಯೆಗ್ ಆತ್ ಪೂರ ನಿದ್ರೆ ವೇಸ್ಟ್ ಮಂತುದು ಒಂಜಿ ರಿಯಾಲಿಟಿ ಶೋ ತೂಪುನ ಅವಶ್ಯಕತೆ ಆಂಡಲ ಇನ ಉಂಡು ಅಂದತ. ನಿಕ್ಲೆಗ್ ಅಂಚಲ ತೂವರೆ ಇಂಟ್ರೆಸ್ಟ್ ಇತ್ತುಂಡ ಕಾಂಡೆ ಕೂಡ ಎಪಿಸೋಡ್ ಪಾಡುವೆರತ, ರಿಪೀಟ್ ರಿಪೀಟ್ ಎಪಿಸೋಡ್ ಪಾಡೊಂದೇ ಇಪ್ಪುವೆರ್. ಐಟ್ ತೂಪುನೈಟ್ ದಾದ ಉಂಡು ಅಂಚ ಬುಡ್ದು ನಮ ರಾತ್ರೆ ಪೂರ ಬುಡ್ದು ಐತ ನಿದ್ರೆ ಕಜ್ಜೆರ್ದು ಮಾತ ತೂಪುನ ಅಗತ್ಯ ಎಂಕ್ ದಾಲ ಇಜ್ಜಿಂದ್ ಅನ್ಸುಂಡು. ಐಕಾದ್ ಯಾನ್ ಕಾಂಡೆ ಲೆಕ್ಕುದು ಮನಸಾಂಡ ತೂಪೆ. ಅಂಚನೆ ಮೂಲು ಕ್ಲೀನ್ ಮಲ್ತುದು ಇಲ್ಲನ್ ಪೂರ ಕ್ಲೀನ್ ಆಂಡ್ ಒರಕ್. ಸೊ ಕ್ಲೀನ್ ಮಲ್ತ್ ದೀಂಡ ಅವ್ಲ ಇತ್ತೆ ಈ ಟೈಮ್ಡ್ ಮೆರೆಗ್ ಮಸ್ತ್ ಶುದ್ಧಡ್ ಇಪ್ಪೊಡು. ಐಕೆ ಯಾನ್ ಫಸ್ಟ್ಗೆ ಕಾಂಡೆರ್ದ್ ಅರ್ತುದು ಪೂರ ಒಚ್ಚುದು ಇಲ್ಲ್ ಪೂರ ಕ್ಲೀನ್ ಮಲ್ತ್ ದೀಪೆ. ಸೊ ಜಗಲಿಡ್ಲ ಮೊಕುಲು ರಾಶಿ ಕಜವು ಮಲ್ತ್ ದೀಪೆರ್, ದಾಯೆಗಂದ್ ಗೊತ್ತುಜಿ. ದಾದ ಪಂಡ ನಾಯಿಲಕಲ್ನ ಹಣೆ ಬರನೆ ಅಂಚತ ಬುಡಿಯೆರ್ಡ ಐಕೆ ನಮ ಬುಡ್ಪುಜ, ಬುಂಡ ಅಂಚನೆ ಜಗಲಿಡ್ ಪೂರ ಕಜವು ಮಲ್ತ್ ದೀಪೆರ್. ನೆಕ್ಸ್ಟ್ ಯಾನ್ ನೆಕ್ಟ್ ಬಿಸ್ಕೆಟ್ ಪಾಡ್ದ್ ದಾಯೆಗ್ ಇಂಚ ಉಂತೊಂದೆ ಪಂಡ ಮೋಲ್ ರೂಬಿ ಬರ್ಪೋಲ್ ಬಿಸ್ಕೆಟ್ ತಿನ್ರೆ, ಸೋನು ಮಾತ್ರ ಬರ್ಪುಜೋಲು.
ಸೊ ನಮ ಹುಷಾರ್ ಪಂಡ ನಮರ್ದ್ ಹುಷಾರಿಪ್ಪೆರ್ ನಾಯಿಲು.
ಅಲ್ ಯಾನ್ ಕಟ್ ಪಾಡುವೆಂದೇ ಸೋನು ಬರ್ಪುಜೋಲು. ಐಕೆ ಅದೇ ಅಲೆರ್ದ್ ಜಾಸ್ತಿ ಯಾನ್ ಮಂಡೆ ಉಪಯೋಗಿಸುವೆ ಬಿಸ್ಕೆಟ್ ಪಾಡ್ದ್. ಸೊ ಸೈಡ್ ಉಂತೊಂಬೆ, ಆ ಬಿಸ್ಕೆಟ್ ತಿನ್ರೆ ಅಲ್ ಬತ್ತೆ ಬರ್ಪೋಲು. ನೆಕ್ಸ್ಟ್ ಕ್ಲೀನ್ ಮಂತ್ ಕೈ ಮಾತ ದೆಕ್ಕುದು ಮೇರ್ನ ರೂಮು ಅರ್ಪರ ಒಚ್ಚರ ಬಾಕಿ ಇತ್ತುಂಡು, ಅರ್ತುದು ಒಚ್ಚಿಯೆ. ನೆಕ್ಸ್ಟ್ ಫೈನಲ್ ಯಾನ್ ತಿಂಡಿ ತಿನ್ರೆ ಟೈಮ್ ಬತ್ತುಂಡು. ಸಿಲ್ಲಿ ಲಲ್ಲಿ ತೂವೊಂದು ಟೈಮ್ ಸ್ಪೆಂಡ್ ಮಲ್ಪುವೆ ಉನಸ್ ತಿಂಡಿ ತಿನ್ರೆಗ್. ಐಡ್ ಬೊಕ್ಕ ಮೇರ್ ಲಕ್ಕಿಯೆರ್, ಬ್ರಷ್ ಪೂರ ಮಲ್ತುದು ಬತ್ತಾಯಿ ಬೊಕ್ಕ ರಾಗಿ ನೀರು ಕೊರಿಯೆ. ಮೇರ್ ಲಕ್ಕನಗನೆ ಇನಿ ಒಂಬರೆ ಆತುಂಡು, ಮಸ್ತ್ ಆಲ್ಮೋಸ್ಟ್ ನಿದ್ದೆ ಮಲ್ದೆರ್ ಇನಿ. ಯಾನ್ ಲಕ್ಕಾರ ಪೋಪುಜಿ, ದಾಯೆ ಪಂಡ ಆರೆಗ್ ಮೊರಣಿ ಮಾತ ಮಸ್ತ್ ನಿದ್ರೆನೆ ಇಜ್ಜಂಡ ರಡ್ಡ್ ದಿನಡ್ ಬೊಕ್ಕ. ಐಕೆದ ಆರಾಮ ಜೆಪ್ಪಡಂದ್ ಯಾನ್ ಡಿಸ್ಟರ್ಬ್ ಮಲ್ಪರ ಪೋಯಿಜಿ. ಆತ್ ಆರ್ನ ಲಕ್ಕೊಡ್ದುಂಬು ಎನ್ನ ಬೇಲೆ ಪೂರ ಮುಗ್ಗಿಂಡ್. ನೆಕ್ಸ್ಟ್ ಅರೆಗ್ ಯಾನ್ ನೆಟೆ ತಿನ್ಪವೊಂದುಲ್ಲೆ, ಆರ್ ದಾಲಾ ದಾಲಾ ತಿನ್ಪುಜೆರ್. ಮಸ್ತ್ ದಿನ ಆಂಡ್ ಬಂಜಿಗ್ ಸಮಕಟ್ಟ್ ತಿನಂದೆ. ಐಕ್ ನೆಟೆ ಯಾನ್.
ಕುಕುಂಬರ್ ಅಂಚನೆ ಪುಳಿಯೋಗರೆನ್ ರೆಡಿ ಮಲ್ತುದು ಕೊರೊಂದುಲ್ಲೆ.
ಗೈಸ್, ಇತ್ತೆ ನುಪ್ಪು ಪಾಡಿಯೆ, ತಿನೊಂದುಲ್ಲೆರ್.
ನಿಜಲ
ಅಲೆಗ್ ತಿರ್ತ್ ಪಾಡ್ಂಡ ಮಾತ್ರ ತಿನ್ಪುನು. ತಿರ್ತ್ ಪಾಡ್ರ ಬಲ್ಲಿ, ದೊಂಕೊಂದು ಪೋಪೆರ್.
ಅಂಚನೆ ಸೋನುಗು ಬೊಕ ರೂಬಿಗ್ ನೆಟೆ ನುಪ್ಪು ಪಾಡೊಂದುಲ್ಲೆ.
ನುಪ್ಪುನು ತಿರ್ತ್ ಪಾಡ್ರ ಬಲ್ಲಿ ಪಂಡಲ ಕೇನುಜೊಲು.
ಒಂತೆ ನೈಟ್ ದ ನುಪ್ಪು ಮಾತ ಬಾಕಿ ಇತ್ತುಂಡು, ಸೊ ಅಂಚ ಇತ್ತೆ ಸೋನು ಆಂಡಲ ಅಲೆಗಂತೂ ಉದಾಸೀನನೆ, ಸೋನುಗು ಜೆತೊಂದೆ ತಿನೊಡು.
ಪಂಡ ರಡ್ಡ್ ಜನಲ ಒಂಜೇ ಬಟ್ಟಲ್ಡ್ ಪಾಂಡ ಲಡಾಯಿ ಮಂತೊಂದಿಪ್ಪುವೆರ್. ಐಕೋಸ್ಕರ ಅಲೆಗ್ ಬೇತೆ ಬಟ್ಟಲ್ಡ್ ಪಾಂಡ ತಿನ್ಪುನೆ ಇಜ್ಜಲ್. ಅಲೆಗ್ ನೆಲಟ್ಟೆ ಪಾಡೊಡು, ಅಲೆಗ್ ಒಂಥರ.
ನೆಕ್ಸ್ಟ್ ಇಂಚಿ ರೂಬಿ ತೂಲೆ ಅಲ್ಲಾತೆ ಅಲೆಗ್ ನೆಲ.
ಇತ್ತೆ ಸಾತ್ ಫಸ್ಟ್ಗ್ ಮೆರೆಗೊಂಜಿ ಮಲ್ತ್ ಬುಡ್ಕ ಕೈಪು. ದಾಯೆ ಪಂಡ ಮೆರೆಗ್ ತಂಪು ಆವೊಡತ ಕೈಪು. ಅಂಚ ತಂಪುದ ಹೆಸರು ಕಾಳು ಉಂಡತ, ಐತ ಸಾರು ಮಲ್ತ್ ಬುಡ್ಕ ಅರೆಗ್ ಒರಿಯಗ್. ಐಡ್ ಬೊಕ್ಕ ನಮಕೊಂತೆ ತಾರಾಯಿ ಪೂರ ಕಂದಿನ ಉಂಡು. ಯಾನ್ ತಿನ್ರೆಜ್ಜಿ, ಎಂಕ್ ತಿರ್ಮರೆ ಸ್ಟಾರ್ಟ್ ಆತ್ನ ಆಲ್ರೆಡಿ. ಅಂಡ ಇಲ್ಲದಕ್ಲೆ ಪೂರ ಸಾಂಬಾರ್ ಮಾತ ಬೋಡಾಪುಂಡು. ಇನಿ ಮೋಸ್ಟ್ಲಿ ಭೂಮಿಕಾ ಮಿನಿ ಬರುವೊಲು. ಪಂಡ ಬೊಕ ಒರಿದಿನಕ್ಲೆ ಪೂರ ಕೈಪು ಆವೊಡತ, ಮೂಲು ತಾರಾಯಿ ವೇಸ್ಟ್ ಆಪುಂಡು. ಐಕೋಸ್ಕರ ಅಕ್ಲೆಗ್ ಒಂತೆ ಸಾಂಬಾರ್ ಮಲ್ಪುವೆ. ಮೆರೆಗ್ ಮೂಂಗ್ ದಾಲ್, ಮೂಂಗ್ ಉಂದು ಹೆಸರು ಕಾಳ್ದ ಮಲ್ಪೆತ ಸಾರು. ಐಟೆ ಯಾನ್ಲ ಅವೇಟೆ ಚೂರು ಉನ್ಪೆ ಯಾವು. ಸೊ ಇತ್ತೆ ಬಲ್ಲೆ ತೋಜ್ಪವೆ. ಫಸ್ಟಿಗೆ ಯಾನ್ನೆಟೆ ಇತ್ತೆ ಯಾನು ಹೆಸರು ಕಾಳ್ದ ಸಾರು ಮಲ್ಪುವೆ. ಎಂಕ್ ತುಳುಟು ಏನ ಪನ್ಪುವೆರಂದು ಬಾಯಿಗೆ ಬರೊಂದಿಜ್ಜಿ. ಸೊ ಇತ್ತೆ ಫಸ್ಟ್ ಉಂದೆನ್ ದೆಕ್ಕ್ ದೀಯೆ. ದೆಕ್ಕುದು ಒಂಚಿ ನೀರು ಪಾಡ್ದು ಐಡ್ ಬೊಕ್ಕ ನೆಕ್ ಒಂಜಿ ಮುಂಚಿನ ಯಾನ್ ಈತ್ ತುಂಡು ಮಲ್ತೊಂದೆ. ಐಟ್ಲ ಕೆಲವು ಉಂದು ಪೂರ ದೆತ್ತೆ, ದಾಯೆ ಪಂಡ ಅರೆಗ್ ಜಾಸ್ತಿ ಖಾರ ಆಪುಂಡು, ಐಕೋಸ್ಕರ. ಐಡ್ ಬೊಕ್ಕ ಒಂತೆ ಟೊಮೆಟೊ ನೆಕ್ಕೆ ಬೊಕ್ಕ ನೀರುಳ್ಳಿ ನೆಕ್ಕೆ ಪಾಡೊಂದುಲ್ಲೆ ಬೇಯ್ನಗನೆ. ಐಡ್ ಬೊಕ್ಕ ಒಂಚೂರು ಉಪ್ಪು. ಏನ ಬಿರಾಡ್ ಬರೊಡ್ಚ ಬನ್ನ. ಐಡ್ ಬೊಕ್ಕ ನೆಕ್ಕೊಂತೆ ರುಚಿಗೆ ತಕ್ಕಾದ ಕೈಟಾತ್ ಮುಷ್ಟಿ ತತ್ತಿ ಉಪ್ಪು ಪಾಡ್ದು ನೆಕ್ಸ್ಟ್ ಚೂರು ಅರಶಿನ.
ಅರಸಿನ.
ಜಾಸ್ತಿ ಪಾಡ್ರೆ ಅವೇ ಕಲರ್ ಬರ್ಕೊಂಡು. ಸೊ ಈ ಪಾಡ್ದು ಒಂಚೂರು ನೀರು ಪಾಡು, ಕಮ್ಮಿ ನೀರು ಪಾಡೊಂದುಲ್ಲೆ. ಯಾವ ಜಾಸ್ತಿ ಬೊರ್ಚಿ, ಬೊಕ್ಕ ನೀರಣ್ಣ ನೆರ್ಪೇರು. ಐಡ್ ಬೊಕ್ಕ ಇತ್ತೆ ಲಿಡ್ ಕ್ಲೋಸ್ ಮಲ್ತದ ಒಂಜಿ ಮೂಜಿ ವಿಸಿಲ್ ದೆಪ್ಪುಗ. ಐಡ್ ಬೊಕ್ಕ ನಮಕ್ ಸಾಂಬಾರ್ಗ್ ರೆಡಿ ಮಲ್ಪೊಡು. ಸೊ ಸಾಂಬಾರಿಗೆ ರೆಡಿ ಮಲ್ತಿ ಬೊಕ್ಕ ನಿಗಲೊಟ್ಟು ತಿಕ್ಕುವೆ. ಕಟ್ ಸಾಂಬಾರ್ ರೆಡಿ ಮಲ್ಪೊಡು. ಮೇರೆಗಿತ್ತೆ ಆರೆಂಜ್ ಕೊಡುಗೆ, ಆರೆಂಜ್ ಇತ್ಕೊರು ಅಂತಲ್ಲ.
ಲಾಟ್ ಬಿಟ್ಟು ಆರೆಂಜ್ ಬರು, ಲಾಟ್ ಬಿಟ್ಟು ಆರೆಂಜ್.
ಮೂಲಂದು ಟೇಸ್ಟ್ ಇಜ್ಜಿ ಗೊತ್ತಾಪುಂಡು ನೆಟ್ ತೂನಗನೆ. ಬೊಚ್ಚಾನೊಂದು ಆತೆಂತ ಬೊಡ್ಚಿ, ಅವು ಉಂದತ್ ಗೊತ್ತು ಇಡಂಡ ಇಡಂಡ ವೀಡಿಯೋ ಮಲ್ಪರ ಪಂಡ ಸಮ ಮಲ್ಪುಜೆರ್ ಗೈಸ್, ಐಕ್ ಬೆನ್ನರು ಒಂದಿಲ್ಲ.
ಒಂಜಿ ಹ್ಞೂ.
ಇತ್ತೆ ಯಾರ್ನ ಮೊಬೈಲ್ ಏನಾತನ್ ಗೊತ್ತುಂಡ? ತೋಚ್ಪಾಲ. ಹಾಂ, ಈನ ಮೊಬೈಲ್ ಏನಾತಂಡ ತೋಚ್ಪಾಲ. ಈರ್ನ ಮೊಬೈಲ್ ಉಂಡು. ಅಲ್ಲ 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 ಉಡ ಉಪ್ಪು ನೀರು. ಗೈಸ್ ತೂಲೆ, ಆರ್ನ ಮೊಬೈಲ್ ಗೋವಿಂದ ಹರಿ ಗೋವಿಂದ ಆತುಂಡು. ಮೊರಣಿ ಅತ್ತೆ ಬರ್ಡೇ ದಿನ ನಿಕ್ಲೆಗ್ ತೋಚ್ಪಾಯಿನತ. ಒಂದು ಫುಲ್ ಲಕ್ಕದಿಂಡು.
ಏ ಅಮ್ಮ ಕುಡೋರ ಪೂರ ಐಟ್ ಕೂಡ ನೆರ್ಪುನ ಅವಶ್ಯಕತೆ ಇಜ್ಜಿ. ಮೂಲು ದಾಲ ಇಜ್ಜಿ ಪೂರ ಪೋತುಂಡು. ಅವಿ ನೀನು ಕೂಡ ಪೋತು ರಿಪೇರಿ ಕೊಡೋಣ ಪೂರ ಪೋತುಂಡ ಬೊಕ್ಕಿನ ರಿಪೇರಿ ಕೊರ್ಪುಂಡು.
ರಿಪೇರಿ ಕೊರೋಣ ಕೂಡ. ಬೆತ್ತಾಡ ಗಮರ.
ಹ್ಞೂ ಗಾಯ್ಸ್, ಮೂಜು ವರ್ಷ ಅಂಡ್ ಮೂಜು ವರ್ಷ ಅಂಡದ ಏತ್ ಒಂಜಿ ಎರಡೂವರೆ ವರ್ಷ, ಮೂಜು ವರ್ಷ, ಎರಡೂವರೆ ವರ್ಷ ಅಂಡದ.
ಅಂದಾರ. ಹ್ಮ್.
ಹ್ಞೂ ಏಪ ಎಂಕ್ಲೆಗ್ ಲವ್ ಶುರು ಆದ್ಲ ಎರಡೂವರೆ ವರ್ಷ. ನಿಮ್ಗೆ ಬರ್ನಂಗ ಮೊಬೈಲ್ ಗೀತ ದಿನಾತಿ ಆನ್ಲೈನ್ ಬುಕ್ ಮಂತದ್ದು. ತಮ್ಮ ಮೊಬೈಲ್ ಹೆಂಗಿದೆ? ಹ್ಞೂ
ಹಾಳಾದಿಯರ.
ಹ್ಞೂ ಕೋಡನೆ ಪೋತು.
ತೂಯರತ, ಯಾನ್ ಇನಿ ಆಲ್ಮೋಸ್ಟ್ ಒಂಜಿ ಕಾಂಡೆರ್ದು ಮಧ್ಯಾಹ್ನ ಮುಟ್ಟ ಏತ್ ವೀಡಿಯೋ ಮಲ್ಪರ ಆತುಂಡ ಆತ್ ಮಲ್ದೆ. ಸೊ ಮಸ್ತ್ ಆತುಂಡು ವೀಡಿಯೋ ಲಾಂಗ್ ಆಪುಂಡು. ಸೊ ಐಕಾದ್ ಒಂತೆ ವೀಡಿಯೋ ಇನಿ ಪಾಡ್ದು ಪಾರ್ಟ್ ಒನ್ ಅಂಚನೆ ಪಾರ್ಟ್ ಟು ವ್ಲಾಗ್ನ್ ಎಲ್ಲೆ ಪಾಡೊಂದುಲ್ಲೆ. ರಡ್ಡ್ಲವ್ಲ ವಾಚ್ ಮಲ್ಪುಲೆ, ಗಮ್ಮತ್ ಉಂಡು ವೀಡಿಯೋ ಮಾತ. ಮೇರ್ನ ಹಸ್ಬೆಂಡ್ನ ಪಾತೆರ್ನ ಪೂರ ಅಂಚನೆ ಕಾಮಿಡಿ ಮಲ್ದಿನ ಪೂರ ಮಸ್ತ್ ಉಂಡು. ನೆಕ್ಸ್ಟ್ ಪಾರ್ಟ್ ಬೀಡ್ ಬರ್ಪುಂಡು. ಸೊ ಉಂದೆಟ್ಲ ಎಂಜಾಯ್ ಮಲ್ದಾರ. ಸೊ ನೆಕ್ಸ್ಟ್ ವೀಡಿಯೋಲ ಅಂಚನೆ ಸಪೋರ್ಟ್ ಮಲ್ಪುಲೆ. ಈ ವ್ಲಾಗ್ ನಿಗ್ಲಿಕ್ಕೆ ಇಷ್ಟ ಆದಿತ್ತನ ಲೈಕ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ಅಂಚನೆ ಪೊಸತ್ ವೀಡಿಯೋ ತೂವೊಂದುಲ್ಲಾರ್ ಮಿಸ್ ಮಲ್ಪಂದೆ ಸಬ್ಸ್ಕ್ರೈಬ್ ಮಲ್ಪುಲೆ. ಕಂಟಿನ್ಯೂಸ್ ವ್ಲಾಗ್ ನೆಕ್ಸ್ಟ್ ವೀಡಿಯೋ ಬರ್ಪುಂಡು, ಓಕೆನಾ? Thank you for watching, bye.